ಹಿಂದೆ ವೀರಶೈವ ಲಿಂಗಾಯತ ಅಂತ ಜಾತಿ ಜಾತಿಗಳ ಮಧ್ಯೆ ಒಡಕು ತರಲು ಹೊರಟಿದ್ರು. ದೇಶದಲ್ಲಿ ಎಲ್ಲರಿಗೂ ಒಂದೇ ಕಾನೂನು, ಒಬ್ಬೊಬ್ಬರಿಗೆ ಒಂದೊಂದು ಕಾನೂನು ಅಂತ ಬರ್ದಿರ್ಲಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ವಿದ್ಯಾರ್ಥಿಗಳಿಗೆ ಯೂನಿಫಾರ್ಮ್ ಇದೆ, ಆ ಯೂನಿಫಾರ್ಮ್ ಧರಿಸಿಕೊಂಡು ಬರೋಕೆ ನಮ್ಮ ಅಭ್ಯಂತರವಿಲ್ಲ. ಇವರು ಹಿಜಾಬ್ ಧರಿಸಿ ಬರ್ತಾರೆ, ನಮ್ಮ ಹಿಂದೂ ಹೆಣ್ಣು ಮಕ್ಕಳು ಕೇಸರಿ ಶಾಲು ಹಾಕಿಕೊಂಡು ಬರ್ತಾರೆ. ಈ ಬೇಜವಾಬ್ದಾರಿ ಉತ್ತರವನ್ನ ಕೊಡೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಿಡಬೇಕು. ದಾಸರಹಳ್ಳಿಯಲ್ಲಿ ಶಾಸಕ ಎಸ್ ಮುನಿರಾಜು ಹೇಳಿಕೆ.
ಹಿಂದೆ ವೀರಶೈವ ಮತ್ತು ಲಿಂಗಾಯತ ಅಂತೇಳಿ ಜಾತಿ ಜಾತಿಗಳ ಮಧ್ಯೆ ಒಡಕು ತರಲಿಕ್ಕೆ ಕೊಟ್ಟಿದ್ರು ಸಿದ್ದರಾಮಯ್ಯ. ಈ ದೇಶದಲ್ಲಿ ಎಲ್ಲರಿಗೂ ಒಂದೇ ಕಾನೂನು, ಒಬ್ಬೊಬ್ರಿಗೂ ಒಂದೊಂದು ಕಾನೂನು ಈ ದೇಶದಲ್ಲಿ ಸಂವಿಧಾನದಲ್ಲಿ ಬರ್ದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆಯುವಾಗ ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸಮಪಾಲು. ಹಾಗೆ ವಿದ್ಯಾರ್ಥಿಗಳಿಗೆ ಯೂನಿಫಾರ್ಮ್ ಇದೆ. ಆ ಯೂನಿಫಾರ್ಮ್ ಧರಿಸಿ ಬರೋಕ್ಕೆ ನಮ್ದು ಏನೂ ಅಡ್ಡಿ ಇಲ್ಲ. ಇವರು ಇವತ್ತು ಹಿಜಾಬ್ ಧರಿಸಿ ಬರ್ತಾರೆ, ನಾಳೆ ನಮ್ಮ ಹಿಂದೂ ಹೆಣ್ಮಕ್ಳು, ಹಿಂದೂ ಕಾರ್ಯಕರ್ತರು, ಹಿಂದೂ ಸ್ಟೂಡೆಂಟ್ಸು ಕೇಸರಿ ಶಾಲು ಧರಿಸಿ ಹೋಗ್ತಾರೆ. ಗೊಂದಲ ಮೂಡಿಸುವಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು. ಈ ಬೇಜವಾಬ್ದಾರಿ ಹೇಳಿಕೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಬಿಡಬೇಕು ಅಂತ ನಾನು ವಿನಂತಿ ಮಾಡ್ತೀನಿ.